ತಾವೆಲ್ಲರೂ ನೋಡಿದಿರಿ, ಬಂಗಾರಪ್ಪನವರ ನಮಗೆ ಸ್ವಾಗತ ಮಾಡಿ ಬರಮಾಡ್ಕೊಂಡಿರುವಂಥ ಮಧು ಬಂಗಾರಪ್ಪನ ಕೈ ಚಳಕವರನ್ನ ತಾವೆಲ್ಲರೂ ನೋಡಿದ್ದೀರಿ. ನಮಗೇನು ಅನಿಸ್ತು ಅಂತ ಹೇಳಿದ್ರೆ, ಆ ಬಂಗಾರಪ್ಪ ಸಾಹೇಬರು ಬರೋದು ನೋಡಿದಾಗ ಇಲ್ಲೇ ಬಂದ್ಬಿಟ್ರು, ಎದುರುಗಡೆ ನಡ್ಕೊ ಬರ್ತಾ ಇರೋ ಅಂತ ಕೈ ಮುಗಿಯುವನ್ನ ಮಟ್ಟಿಗೆ ತಂದು ಕೊಟ್ರು. ಇವತ್ತಿನ ಈ ಸಭೆ ತೊಂಬತ್ತು ಮೂರು ವರ್ಷಗಳನ್ನ ಇವತ್ತು ತುಂಬಿ ತೊಂಬತ್ತ ನಾಲ್ಕನೇ ವರ್ಷಕ್ಕೆ ಪೂರೈಸಿರುವಂತ ನಮ್ಮ ನಾಯಕರು ಇವತ್ತು ಬಂಗಾರ ಧಾಮವನ್ನು ಇವತ್ತು ತೋರಿಸಿದ್ರು ನಿಮಗೆ. ರಾಜ್ಯ ಸರ್ಕಾರ ಇವತ್ತು ಅದಕ್ಕೆ ನಮ್ಮ ಪ್ರವಾಸೋದ್ಯಮ ಇಲಾಖೆಯಿಂದ ಇವತ್ತು ರಾಜ್ಯ ಸರ್ಕಾರ ಅನುಮೋದನೆ ಕೊಟ್ಟಿದೆ. ರಾಜ್ಯದ ಒಂದು ಪ್ರವಾಸಿ ತಾಣವನ್ನು ಮಾಡಿದ್ದಾರೆ. ಅದಕ್ಕಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗೆ, ರಾಜ್ಯ ಸರ್ಕಾರದ ಎಲ್ಲ ಮಂತ್ರಿಗಳಿಗೆ ನಾವು ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸಬೇಕು. ಬಂಧುಗಳೇ, ಬಹಳ ಅದ್ಭುತವಾಗಿ ಮೂಡಿ ಬಂದಿದೆ. ಇಡೀ ರಾಜ್ಯದ ಜನ ಆ ಬಂಗಾರ ಧಾಮವನ್ನು ನೋಡ್ಲಿಕ್ಕೆ ಬರುವಂತ ಇದನ್ನ ಅಷ್ಟು ಸುಂದರವಾಗಿ ಮಾಡಿರ್ತಿದ್ರೆ ಅವರ ಕುಟುಂಬದಲ್ಲಿ ಇವತ್ತು ಮಧು ಬಂಗಾರಪ್ಪ ಸಾಹೇಬರು ಮತ್ತು ಅವರೆಲ್ಲ ಕುಟುಂಬದವರು ಸೇರಿ ಮಾಡಿದ್ದಾರೆ. ಖುಷಿ ಆಗತ್ತೆ. ನಾನೊಬ್ಬ ಬಂಗಾರಪ್ಪನವರ ಶಿಷ್ಯನಾಗಿ ನಾನು ಹೇಳೋದಿಷ್ಟೇ ಬಂಧುಗಳೇ, ಮನುಷ್ಯ ಯಾವುದು ಯಾವಾಗ ಇರುವಾಗ ಏನಿದದ್ದು ಗೊತ್ತಿಲ್ಲ, ಇರುವಂಥ ಸಂದರ್ಭದಲ್ಲಿ ಒಂದಿಷ್ಟು ಕೆಲಸಗಳನ್ನು ಮಾಡಬೇಕಂತ ಹೇಳಿದ್ರೆ ಅದು ಬಂಗಾರಪ್ಪನವರಿಂದಲೇ ನಾವು ಕಲಿಬೇಕಾಗತ್ತೆ. ಇವತ್ತು ಅವರು ಮಾಡಿರುವಂಥ ಸಾಧನೆಗಳು ಈ ರಾಜ್ಯದ ರೈತರ ಪರವಾಗಿ ಸುಮಾರು ಒಂದು ಕೋಟಿಗೂ ಹೆಚ್ಚು ಜನರು ಇವತ್ತೇನಾದರೂ ಪಂಪ್ ಸೆಟ್ ಅನ್ನ ಇವತ್ತು ಉಪಯೋಗ ಮಾಡಿ ಈ ರಾಜ್ಯದಲ್ಲಿ ತಾವು ತಮ್ಮ ಬೆಳಕನ್ನು ಕಂಡಿದ್ದೀರಿ ಅಂತ ಹೇಳಿದ್ರೆ, ಬದುಕನ್ನು ಕಂಡಿದ್ದೀರಿ ಅಂತ ಹೇಳಿದ್ರೆ ಅದು ನಮ್ಮ ನಾಯಕರಂತ ಬಂಗಾರಪ್ಪನವರಂತರ ಕೊಡುಗೆ. ಅದಕ್ಕಿಂತ ಹೆಚ್ಚಾಗಿ ಈ ರಾಜ್ಯದಲ್ಲಿ ಯಾವ ಶಿಕ್ಷಕರು ಇವತ್ತು ಹಳ್ಳಿಗೂ ಮತ್ತು ಪಟ್ಟಣಕ್ಕೆ ವ್ಯತ್ಯಾಸವನ್ನು ಕಂಡಿಡಿದ ಸಂದರ್ಭದಲ್ಲಿ ಸಾಹೇಬರ ಚಿಂತನೆ ಎಲ್ಲಿ ಇರ್ಬೋದು ಯೋಚನೆ ಮಾಡ್ಬೇಕು ನೀವು. ಇವತ್ತು ಅವತ್ತಿನ ಕಾಲದಲ್ಲಿ ಶಿಕ್ಷಣ ಇವತ್ತು ಇರುವಂಥ ಸಂದರ್ಭದಲ್ಲಿ ಹಳ್ಳಿ ಕಡೆ ಕೆಲಸ ಮಾಡಿ ಹೋಗ್ಬೇಕು, ಆ ಬಡ ಮಕ್ಕಳು ಸಗಣಿ ತೆಗೆದು ಹೋಗ್ಬೇಕು, ಕೆಲಸ ಮಾಡಿ ಹೋಗ್ಬೇಕು, ಓದಕ್ಕಾಗಲ್ಲ ಅಂತ ಹೇಳಿ ಆ ಕಾಲದಲ್ಲಿ ಆ ಚಿಂತನೆ ಮಾಡಿ ಅವತ್ತು ಕೊಟ್ರಲ್ಲ ಏನದು, ಆ ಆ ಗಟ್ಟಿ ಹೇಳಬೇಕು. ಗ್ರಾಮೀಣ ಕೃಪಾಂಗದಲ್ಲಿ ಲಕ್ಷಾಂತರ ಜನ ಇವತ್ತು ಈ ಅಧಿಕಾರವನ್ನು ಪಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಅದು ನಮ್ಮ ನಾಯಕರು ಕೊಟ್ಟಂತ ಅತ್ಯಂತ ಕೊಡುಗೆ ಇವತ್ತು ಹೇಳಲಿಕ್ಕೆ ಇಷ್ಟಪಡ್ತೇನೆ ಬಂಧುಗಳೇ. ಅವೆಲ್ಲಕ್ಕಿಂತ ಹೆಚ್ಚಾಗಿ ಈ ನಾಡಿನ ಆಶ್ರಯ ಮನೆ, ಆರಾಧನಾ ಇವೆಲ್ಲವನ್ನ ಕೊಟ್ಟು ಇಡೀ ರಾಜ್ಯದಲ್ಲಿ ಬಡವರ ಬಂಧು ಅಂತ ಖ್ಯಾತಿಯಾಗಿರುವಂಥದ್ದು ಇದ್ರೆ ಅದು ಬಂಗಾರಪ್ಪನವರು ಒಬ್ಬರೇ ಮಾತ್ರ ಅಂತ ಹೇಳಲಿಕ್ಕೆ ನಾನು ಸಂತೋಷ ಬಿಡ್ತೇನೆ ಈ ಸಂದರ್ಭದಲ್ಲಿ. ಇವತ್ತು ಎಷ್ಟು ಅವರ ಸಿಂಪಲ್, ಅವರ ಸಿಂಪಲಿಟಿ ಇದು ನೋಡ್ಬೇಕು, ಸಿಂಪಲ್ ಹೇಗಿದ್ರು ಅನ್ನೋದನ್ನ. ಅವರು ಯಾವತ್ತೂ ಅವರ ಮನೆಗಳಿಗೆ ಹೋದರೆ ಮನೆಯಿಂದ ಗೇಟ್ವರೆಗೆ ಸಹ ಕಳಿಸ್ಲಿಕ್ಕೆ ಬರುವಂತ ಏಕೈಕ ಒಬ್ಬ ಮಾಜಿ ಮುಖ್ಯಮಂತ್ರಿಗಳನ್ನ ನಾವು ಅವತ್ತು ನೋಡಿದ್ದು ಬೇರೆ ಯಾರಿಗೂ ನೋಡ್ಲಿಕ್ಕೆ ಸಾಧ್ಯ ಇಲ್ಲ ಇವತ್ತು. ಅಂತ ಒಂದು ನಾಯಕತ್ವವನ್ನು ಕೊಟ್ಟಂತ ಇಡೀ ನಮ್ಮ ರಾಜ್ಯಕ್ಕೆ ಮತ್ತು ಜಿಲ್ಲೆಗೆ ಬಂಗಾರಪ್ಪನವರು ಅಂತ ಹೇಳಿದರೆ ಇವತ್ತಿಗೂ ಅವರ ಅಭಿಮಾನಿಗಳ ರೋಮಾಂಚನ ಆಗುವಂಥ ದಿನಗಳು ಇವತ್ತು. ಬಂಧುಗಳೇ, ಅದು ಒಂದೇ ಅಲ್ಲ, ಇವತ್ತು ಶಿಕ್ಷಣ ಸಚಿವರು ಮಧು ಬಂಗಾರಪ್ಪನವರಾಗಿದ್ದಾರೆ. ಆದರೆ ಆ ಕಾಲದಲ್ಲೇ ಮಕ್ಕಳು ಶಿಕ್ಷಣಕ್ಕೆ ಬರಬೇಕು, ಶಾಲೆಗೆ ಬರಬೇಕಂತ ಹೇಳಿ ಆ ಕಾಲದಲ್ಲೇ ಮಕ್ಕಳಿಗೆ ಒಂದು ರೂಪಾಯಿ ಕೊಟ್ಟು ಶಿಕ್ಷಣದ ಕ್ರಾಂತಿ ಮಾಡಿದ್ದಿದ್ರೆ ಅದು ಸಹ ಬಂಗಾರಪ್ಪ ಸಾಹೇಬ್ರೆ ಸಹ. ಈಗ ಅವರ ಮಗ ಮಧು ಬಂಗಾರಪ್ಪನವರು ಇವತ್ತು ಶಿಕ್ಷಣ ಸಚಿವರಾಗಿ ಈ ರಾಜ್ಯದ ಇವತ್ತು ಶಿಕ್ಷಣ ಕ್ಷೇತ್ರಕ್ಕೆ ಒತ್ತನ್ನು ಕೊಟ್ಟಿದ್ದಾರೆ. ನಾನು ಜಾಸ್ತಿ ಮಾತಾಡೋದಿಲ್ಲ ಇವತ್ತು, ಇಷ್ಟೇ ಹೇಳೋದಿಷ್ಟೇ, ಬಹಳ ಜನ ಮಾತಾಡೋರಿದ್ದಾರೆ ಬಂಧುಗಳೇ. ಬಂಗಾರಪ್ಪರವರ ನಾಯಕತ್ವದಲ್ಲಿ ನಾವು ಬಂದಾಗ ನಾನೊಬ್ಬ ಸಾಮಾನ್ಯ ವ್ಯಕ್ತಿಯಾಗಿದ್ದಂಥ ಸಂದರ್ಭದಲ್ಲಿ, ಏಯ್ ಗೋಪಾಲಕೃಷ್ಣ ನೀನು ನಿಲ್ಬೇಕಣೋ ಎಲೆಕ್ಷನ್ಗೆ ಅಂತ ಹೇಳಿ ನನ್ನಂಥ ಒಬ್ಬ ವ್ಯಕ್ತಿನ ಸಾವಿರಾರು ಜನ ವ್ಯಕ್ತಿಗಳನ್ನ ರಾಜಕೀಯ ತಂದು ಇವತ್ತೇನಾದರೂ ಎಮ್ ಎಲ್ ಎ ಮಾಡ್ತಾರಂತ ಶಕ್ತಿ ಅದು ಬಂಗಾರಪ್ಪನವಂತ ನಾಯಕತ್ವದಲ್ಲಿ ಮಾತ್ರ ನಡೀತು. ಹೇಳ್ತಿದ್ರು, ನಾನು ಇಂಜೇನು, ನಾನು ನಡೆದಿದ್ದೇ ದಾರಿ ಅಂತ ಹೇಳ್ತಿದ್ರು. ಖಂಡಿತ ಸಾಹೇಬ್ರೆ, ನೀವು ನಡೆದಿದ್ದೇ ದಾರಿ, ನೀವು ನಡೆದಿದ್ದೇ ದಾರಿ. ಹಾಗೆ ನಡ್ಕೊಂಡು ಬಂದಂತ ಮಹಾನ್ ನಾಯಕ ಇವತ್ತು ನಾವು ಇವತ್ತು ನೆನಪು ಮಾಡ್ತಾ ಇದ್ದೀವಿ. ನನಗೆ ಒಂದು ಬೇಸರ ಇತ್ತು ಇವತ್ತು, ಎಂಬತ್ತ ವರ್ಷದ ಹುಟ್ಟುಹಬ್ಬವನ್ನ ಸನ್ಮಾನ್ಯ ಕಾಗೋಡ್ ಸಾಹೇಬರಿಗೆ ಮಾಡಬೇಕಂತ ತೀರ್ಮಾನ ಮಾಡಿದ್ವಿ ನಾವು. ಎಂಬತ್ತು ವರ್ಷ ಆಯಿತು, ಕಾಗೋಡ್ ಸಾಹೇಬರಿಗೆ ಮಾಡಬೇಕಂತ ತೀರ್ಮಾನ ಮಾಡಿದ್ವಿ. ಕಾಗೋಡ್ ಸಾಹೇಬ್ರಿಗೂ ಬಂಗಾರಪ್ಪ ಸಾಹೇಬ್ರಿಗೂ ಗೊತ್ತಲ್ಲ, ಅವಾಗ ಅವಾಗ ಹಾರ ಹಾಕೊಳ್ತಿದ್ರು, ಹರ್ಕೋತಾ ಇದ್ರು ಅವ್ರು, ಗೊತ್ತಿತ್ತಲ್ಲ ಅವ್ರದ್ದು. ಮತ್ತೆ ಒಂದೇ ಆಗ್ತಿದ್ರು. ಅಲ್ಲಿ ಸ್ವಲ್ಪ ಒಂದು ಮಾಡೋದು ಬಹಳ ಕಷ್ಟ ಇತ್ತು. ಆವಾಗ ನಮಗೆ ನಾಯಕತ್ವ ಕೊಟ್ಟರು, ಏನಾರು ಮಾಡಿ ಒಪ್ಸ್ಬೇಕಂತ ಹೇಳಿ. ನಾವು ಹೋಗಿ ಹೋಗಿ ಕೇಳಿದ್ವಿ, ಸಾಹೇಬ್ರೆ ಏನಾರು ಮಾಡಿ ಒಂದು ಸನ್ಮಾನ ಮಾಡಬೇಕು, ದಯವಿಟ್ಟು ಒಪ್ಕೋಬೇಕಂತೇಳಿ. ಅದು ಬಹಳ ಕಷ್ಟ ಇತ್ತು, ಏನೋ ಅಂದರು. ಆದರೂ ಹೆದರ್ಕೊಂಡು ಹೆದರ್ಕೊಂಡು ಬಿಡ್ಲಿಲ್ಲ. ಮೂರು ದಿವಸ ಮದಣ್ಣ ಸತತವಾಗಿ ಕೈ ಕ ಹತ್ರನೇ ಕುತ್ಕೊಂಡಿದ್ವಿ, ಕಾಲ ಹತ್ರನೇ, ಏನಾದರೂ ಮಾಡಿ ಒಪ್ಸ್ಬೇಕಂತ ಹೇಳಿ ಕೊನೆಗೆ ಲಾಸ್ಟಿಗೆ ಒಪ್ಕೊಂಡ್ರು, ನಾನು ಬರ್ತೀನಿ ಅಂತ ಹೇಳಿದೆ. ಉದ್ದೇಶ ಏನು ಗೊತ್ತಾ? ಮುಂದೆ ಬರುವಂತೆ ಎಂಬತ್ತು ವರ್ಷ ನನ್ನ ಸಾಹೇಬ್ರದ್ದು ಹುಟ್ಟಿದಬ್ಬ ಮಾಡಬೇಕಾಗಿತ್ತು ದೊಡ್ಡ ಮಟ್ಟಕ್ಕೆ. ಅದು ಆಗ್ಲಿಲ್ಲ. ಅದಕ್ಕೋಸ್ಕರ ಕಾಗೋಡ್ ಸಾಹೇಬರವರ ಹುಟ್ಟಿದಬ್ಬಕ್ಕೆ ಬಂದರು, ಸಭೆಯಲ್ಲಿ ನಡೆಸ್ಕೊಂಡ್ರು. ಆದರೆ ಮುಂದೆ ಮಾಡುವಂಥ ಎಂಬತ್ತು ವರ್ಷದ ಹುಟ್ಟಿದಬ್ಬಕ್ಕೆ ನಮಗೆ ಮಾಡಲಿಕ್ಕೆ ಆಗ್ಲಿಲ್ಲ. ಇವತ್ತಿಗೂ ಆ ನೋವು ಇದೆ, ಇವತ್ತಿಗೂ ಆ ನೋವು ಕಾಡ್ತಾ ಇದೆ ನಮಗೆ ಇವತ್ತಿಗೂ.
ಅಂದ್ರೆ ಅಂತ ಒಬ್ಬ ನಾಯಕ ಇವತ್ತು ಮತ್ತೆ ಹುಟ್ಟಲಿಕ್ಕೆ ಸಾಧ್ಯ ಇಲ್ಲ. ಜನ ಸಾಮಾನ್ಯರಲ್ಲಿ, ಬಡವರಲ್ಲಿ, ಎಲ್ಲ ವರ್ಗದವರಲ್ಲಿ ಜಾತಿಯನ್ನೇ ನೋಡಿರಲಿಲ್ಲ. ಯಾವುದೇ ಜಾತಿನೂ ನೋಡದಿರುವಂತ ಏಕೈಕ ವ್ಯಕ್ತಿ ಅದು ಬಂಗಾರಪ್ಪನವರಂತ ಹೇಳಲಿಕ್ಕೆ ನಾನು ಇವತ್ತು ಖುಷಿ ಬೀಳ್ತೇನೆ ಬಂಧುಗಳೇ. ಇವತ್ತು ಅದಕ್ಕಾಗಿ ಹೇಳೋದು, ನಮ್ಮ ಸಾಧನೆಗಳನ್ನ ಯಾವತ್ತಿರುತ್ತೆ ನಾವು ಇಲ್ಲದಾಗಲೂ ಸಹ ನೆನಪು ಮಾಡುವುದು ಬೇಕಾದ್ರೆ ಇದು ಇದೇ ಸಾಧನೆ ಅಂತ ಹೇಳ್ತಾರೆ ಇವತ್ತು. ಇವತ್ತು ಯಾಕಂದ್ರೆ ಬಂಗಾರಪ್ಪ ಸಾಹೇಬರು ಕೊಟ್ಟಂತ ಕೊಡುಗೆ ಜನ ಸಾಮಾನ್ಯರ ಮನಸ್ಸಲ್ಲಿ ಇವತ್ತು ನೆ- ಇವತ್ತಿದೆ. ಇವತ್ತು ಬಂಧುಗಳು, ಇವತ್ತು ಅಂತ ಒಂದು ನಾಯಕತ್ವವನ್ನು ಕೊಟ್ಟಂತ ಮಹಾನ್ ನಾಯಕ ಇವತ್ತು ನಮ್ಮ ಮುಂದೆ ಇಲ್ಲ. ಆದರೆ ಅವರ ನೆನಪುಗಳು, ಅವರ ನೆನಪು ತೊಂಬತ್ಮೂರು ವರ್ಷ ಆದರೂ ನೆನಪು ಮಾಡ್ಕೊಳ್ತಾ ಇದ್ದೀವಲ್ಲ, ಇನ್ನೂ ನೂರಾರು ವರ್ಷಗಳ ಸಹ ಕಾಲ ಬಂಗಾರಪ್ಪನವರು ಇದ್ದಾರೆ ಅಂತಲೇ ನಾವು ನೆನಪು ಮಾಡ್ಕೊಳ್ತೇವೆ ಬಿಟ್ಟರೆ ಬೇರೆ ಸಾಧ್ಯ ಬೇರೆ ಸಾಧ್ಯನೇ ಇಲ್ಲ. ಅಂತ ಒಬ್ಬ ನಾಯಕನ ಹುಟ್ಟುಹಬ್ಬವನ್ನು ಇವತ್ತು ಬಂಗಾರಧಾಮದ ಇದರಲ್ಲಿ ನಮ್ಮ ಮಧು ಬಂಗಾರಪ್ಪ ತಮ್ಮ ಕುಟುಂಬದವರೆಲ್ಲ ಮಾಡಿದರೆ ನಿಜವಾಗಲೂ ಖುಷಿಯಾಗುತ್ತೆ. ಇದೇ ಥರ ಈ ಹುಟ್ಟುಹಬ್ಬಕ್ಕೆ ತಾವೆಲ್ಲರೂ ಭಾಗವಹಿಸುವ ಮೂಲಕ ಆ ಮಹಾನ್ ನಾಯಕನ ಸ್ಮರಣೆ ಮಾಡುವಂಥ ಅವಕಾಶ ಮಾಡಿಕೊಟ್ಟಿದ್ದೀರಿ. ನಾನೊಬ್ಬ ಅವರ ಶಿಷ್ಯನಾಗಿ ನನಗೆ ಬಹಳ ಜನ ಹೇಳ್ತಾರೆ, ಬಹಳ ಟೀಕೆನೂ ಮಾಡ್ತಾರೆ, ಏ ಬಂಗ ಇವರೇನು ಕಲರ್ ಡ್ರೆಸ್ ಹಾಕಿದ ತಕ್ಷಣ ಏನು ಬಂಗಾರಪ್ಪ ಆಗ್ಬಿಡ್ತಾನೆ ಅಂತಲೂ ಟೀಕೆ ಮಾಡ್ತಾರೆ. ನಾನು ಸಾಧ್ಯನೇ ಇಲ್ಲ, ಬಂಗಾರಪ್ಪನವರಿಗೆ ಬಂಗಾರಪ್ಪನವರೇ ಸಾಟಿ, ಬೇರೆ ಯಾರು ಸಾಧ್ಯ ಇಲ್ಲ, ಸಾಧ್ಯಕ್ಕಾಗೋದಿಲ್ಲ. ಅದನ್ನ ಅದು ಅವರೇ ಆಗ್ತಾರೆ. ಆದರೆ ಅವರ ಅಭಿಮಾನಿಯಾಗಿ, ಅವರೊಬ್ಬ ಶಿಷ್ಯನಾಗಿ ಅವರ ಡ್ರೆಸ್ ಹಾಕಕ್ಕಂತ ಅವಕಾಶ ನಮಗಿಲ್ವಾ? ಇಲ್ವಂದ್ರ ಇರುತ್ತೆ. ಅದು ಮದಣ್ಣನೇ ಹೇಳಿದ್ದಾರೆ, ಮಧು ಬಂಗಾರಪ್ಪನವರೇ ಹೇಳಿದ್ದಾರೆ. ಈ ಎಲ್ಲ ಬಂಗಾರಪ್ಪನವರ ಸಾಹೇಬರದ್ದು ಏನಾದರೂ ಅದನ್ನು ಅಳವಡಿಸ್ಕೊಂಡಿದ್ದಾರೆ, ಅದು ಗೋಪಾಲಕೃಷ್ಣ ಬೇಳೂರು ಅಂತಲೇ ಹೇಳಿದ್ದಾರೆ. ನಿಜವಾಗಲೂ ನಾನೊಬ್ಬ ಸಾಮಾನ್ಯ ವ್ಯಕ್ತಿಯನ್ನ ಇಷ್ಟು ದೊಡ್ಡ ವೇದಿಕೆಗೆ ತಂದಂಥ ಮಹಾನ್ ನಾಯಕನ ನೆನಪು ಮಾಡಿಕೊಟ್ಟಿದ್ದಕ್ಕೆ, ಇವತ್ತು ಪ್ರಾಸ್ತಾವಿಕವಾಗಿ ನನಗೆ ಮಾತಾಡಲಿ ಕೊಟ್ಟಿದ್ದಕ್ಕಾಗಿ ಸಮಸ್ತ ಅವರ ಕುಟುಂಬ ಬಂದ ಕುಟುಂಬದವರಿಗೂ ತಮ್ಮ ಎಲ್ಲ ಅಭಿಮಾನಿ ಬಂಧುಗಳಿಗೆ ನಿಮ್ಮೆಲ್ಲರಿಗೂ ವಂದಿಸಿ ನಾನು ಎರಡು ಮಾತನ್ನು ಇಲ್ಲಿ ಮುಗಿಸ್ತೇನೆ. ಎಲ್ರಿಗೂ ಒಳ್ಳೇದು ಮಾಡಿ.